ಸ್ನೇಹಿತರೆ, ಸರಳಜೀವಿ G_NAYAK YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನವಗ್ರಹಗಳಲ್ಲಿ ಶನಿದೇವನು ಪ್ರಮುಖನು. ಏಕೆಂದರೆ ಅವನು ಕೇವಲ ಮನುಷ್ಯರಿಗೆ ಮಾತ್ರ ಶಿಕ್ಷೆ ಕೊಡುವವನಲ್ಲ, ಅವನು ದೇವರನ್ನು ಶಿಕ್ಷಿಸುವ ಶಕ್ತಿಯನ್ನು ಹೊಂದಿದ ನ್ಯಾಯಾಧೀಶ. ಶನಿ ಮತ್ತು ಶಿವನ ನಡುವಿನ ಸಂಬಂಧವೇನು? ಶನಿದೇವನ ಜನ್ಮ ರಹಸ್ಯದ ಬಗ್ಗೆ ನಿಮಗೆಷ್ಟು ಗೊತ್ತು? ಶನಿಯ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ರಹಸ್ಯಗಳು ಯಾವುವು? ಶನಿ ಮತ್ತು ಶಿವನ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಹಿಂದೂ ಧರ್ಮದ ಪ್ರಕಾರ ಪ್ರತಿ ತಿಂಗಳು ತ್ರಯೋದಶಿ ತಿಥಿಯಂದು ಪ್ರದೋಷ ವ್ರತವನ್ನು ಆಚರಿಸಲಾಗುತ್ತದೆ. ಭಗವಾನ್ ಶಿವನನ್ನು ಈ ದಿನ ಪ್ರದೋಷ ಉಪವಾಸ ಮಾಡುವ ಮೂಲಕ ಪೂಜಿಸಲಾಗುತ್ತದೆ. ಒಂದು ವೇಳೆ ಪ್ರದೋಷ ವ್ರತವು ಶನಿವಾರ ಬಂದರೆ ಅದರ ಪ್ರಾಮುಖ್ಯತೆಯು ಇನ್ನಷ್ಟು ಹೆಚ್ಚಾಗುತ್ತದೆ. ದಂತಕಥೆಯ ಪ್ರಕಾರ ಶನಿದೇವನು ಒಮ್ಮೆ ಶಿವನು ವಾಸವಿರುವ ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಆಗ ಶಿವನು ಶನಿಯ ಬಳಿ ಇಲ್ಲಿಗೆ ಬಂದಿರುವ ಕಾರಣವೇನೆಂದು ಕೇಳಿದನು. ಆಗ ಶನಿಯು, ಸ್ವಾಮಿ, ನಾಳೆಯಿಂದ ನಾನು ನಿಮ್ಮ ರಾಶಿಗೆ ಬರಲಿದ್ದೇನೆ, ಅಂದರೆ ನಿಮ್ಮ ಮೇಲೆ ನನ್ನ ವಕ್ರದೃಷ್ಟಿ ಬೀಳಲಿದೆ ಎಂದು ಹೇಳ್ತಾನೆ. ಶನಿಯ ಈ ಮಾತುಗಳನ್ನು ಕೇಳಿದ ಶಿವನು ಚಿಂತೆಗೆ ಒಳಗಾಗ್ತಾನೆ. ಶನಿಯ ವಕ್ರದೃಷ್ಟಿಯನ್ನು ತಪ್ಪಿಸುವ ಮಾರ್ಗಗಳ ಬಗ್ಗೆ ಯೋಚಿಸುತ್ತಾನೆ. ನಂತರ ಶನಿಯ ದೃಷ್ಟಿಯಿಂದ ತಪ್ಪಿಸಿಕೊಳ್ಳಲು ಶಿವನು ಕಾಲು ಭಾಗದಷ್ಟು ದೇಹವನ್ನು ಆನೆಯ ರೂಪಕ್ಕೆ ತೆಗೆದುಕೊಂಡು ಮೃತ್ಯು ಲೋಕವನ್ನು ಸೇರಿಕೊಳ್ತಾನೆ ಮತ್ತು ಸಂಜೆಯವರೆಗೂ ಆನೆಯ ರೂಪದಲ್ಲೇ ಇರಬೇಕಾಯಿತು. ಸಂಜೆ ಕಳೆಯುತ್ತಿದ್ದಂತೆಯೇ ಶಿವನು ತನ್ನ ಮೇಲಿನ ಶನಿಯ ವಕ್ರದೃಷ್ಟಿ ತಪ್ಪಿತು ಎಂದು ತಿಳಿದು ಕೈಲಾಸಕ್ಕೆ ವಾಪಸ್ ಬರ್ತಾನೆ. ಕೈಲಾಸ ಪರ್ವತದಲ್ಲಿ ಶನಿಯು ಶಿವನಿಗಾಗಿ ಕಾಯುತ್ತಾ ನಿಂತಿರುವುದನ್ನು ಕಂಡು ಶಿವನು ನಗುತ್ತಾ, ನಿಮ್ಮ ದೃಷ್ಟಿ ನನ್ನ ಮೇಲೆ ಬೀಳಲಿಲ್ಲ ನೋಡಿದಿರಾ ಎಂದು ಹೇಳ್ತಾನೆ. ಆಗ ಶನಿ ಶಿವನನ್ನು ನೋಡಿ ಮುಗುಳ್ನಕ್ಕು, ನನ್ನ ವಕ್ರದೃಷ್ಟಿಯಿಂದ ಯಾರೂ ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದಾಗ ಶಿವನು ಆಶ್ಚರ್ಯಗೊಂಡು ಶನಿಯನ್ನೇ ದಿಟ್ಟಿಸಿ ನೋಡ್ತಾನೆ. ಆಗ ಶನಿ, ನೀವಿಷ್ಟು ಸಮಯ ಪ್ರಾಣಿಯ ರೂಪದಲ್ಲಿ ಮೃತ್ಯು ಲೋಕದಲ್ಲಿದ್ದುದು ನನ್ನ ವಕ್ರದೃಷ್ಟಿಯಿಂದಲೇ ಎಂದು ಹೇಳ್ತಾನೆ. ಶನಿದೇವನ ನ್ಯಾಯವನ್ನು ನೋಡಿದ ಶಿವನು ಸಂತಸಗೊಂಡು ಶನಿದೇವನಿಗೆ ಅಪ್ಪುಗೆಯನ್ನು ನೀಡ್ತಾನೆ. ಸ್ನೇಹಿತರೆ, ಪ್ರಾಚೀನ ಕಾಲದಲ್ಲಿ ಒಬ್ಬ ಸೇಠ್ಜಿ ಇದ್ದನು. ಆತನ ಮನೆಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳಿದ್ದವು. ಆದರೆ ಮಕ್ಕಳಿಲ್ಲದ ಕಾರಣ ಸೇಠ್ಜಿ ಮತ್ತು ಆತನ ಪತ್ನಿ ತುಂಬ ದುಃಖಿತರಾಗಿದ್ದರು.
ಈ ದುಃಖದಿಂದ ಹೊರಬರಲು ಪತಿಪತ್ನಿ ಇಬ್ಬರೂ ತಮ್ಮ ರಾಜ್ಯವನ್ನು ಸೇವಕರಿಗೆ ಒಪ್ಪಿಸಿ ತೀರ್ಥಯಾತ್ರೆಗೆ ಹೊರಟರು. ತಮ್ಮ ನಗರದಿಂದ ಹೊರಬಂದಾಗ ಧ್ಯಾನದಲ್ಲಿ ಕುಳಿತಿದ್ದ ಸಾಧುವನ್ನು ಕಂಡರು. ಋಷಿಯ ಆಶೀರ್ವಾದವನ್ನು ಏಕೆ ತೆಗೆದುಕೊಳ್ಳಬಾರದು ಎಂದು ಯೋಚಿಸಿ ಋಷಿಯ ಮುಂದೆ ಕುಳಿತರು. ಸನ್ಯಾಸಿ ಕಣ್ಣು ತೆರೆದಾಗ ಅವನ ಮುಂದೆ ಸೇಠ್ಜಿ ಮತ್ತು ಅವನ ಪತ್ನಿ ಆಶೀರ್ವಾದಕ್ಕಾಗಿ ಕಾದು ಕುಳಿತಿರುವುದು ಗಮನಕ್ಕೆ ಬರುತ್ತದೆ. ಋಷಿ ಅವರ ಬಳಿ, ನಿಮ್ಮ ದುಃಖ ಏನೆಂಬುದು ನನಗೆ ತಿಳಿದಿದೆ ಎಂದು ಹೇಳ್ತಾರೆ. ಇದಕ್ಕೆ ಉತ್ತಮ ಪರಿಹಾರವೆಂದರೆ ನೀವಿಬ್ಬರು ಪತಿ ಪತ್ನಿಯರು ಶನಿ ಪ್ರದೋಷ ವ್ರತದಂದು ಉಪವಾಸ ವ್ರತವನ್ನು ಆಚರಿಸಿ, ಆಗ ನೀವು ಸಂತಾನ ಭಾಗ್ಯವನ್ನು ಪಡೆಯುತ್ತೀರಿ ಎಂದು ಹೇಳುತ್ತಾನೆ. ತೀರ್ಥಯಾತ್ರೆಯಿಂದ ಹಿಂತಿರುಗಿದ ನಂತರ ಸೇಠ್ಜಿ ಮತ್ತು ಆತನ ಪತ್ನಿ ಶನಿ ಪ್ರದೋಷ ವ್ರತವನ್ನು ಒಟ್ಟಿಗೆ ಆಚರಿಸುತ್ತಾರೆ. ಇದರಿಂದಾಗಿ ಅವರು ಸಂತಾನವನ್ನು ಪಡೆದುಕೊಳ್ಳುತ್ತಾರೆ. ಸ್ನೇಹಿತರೆ, ವಿಷ್ಣು ಪುರಾಣದಲ್ಲಿ ಹೇಳಲಾದ ಒಂದು ಕಥೆಯು ಶಿವನ ಏಕೈಕ ಬಾಲ ರೂಪವನ್ನು ವಿವರಿಸುತ್ತದೆ. ಈ ದಂತಕಥೆಯ ಪ್ರಕಾರ ಬ್ರಹ್ಮನಿಗೆ ಮಗುವಿನ ಅವಶ್ಯಕತೆ ಇತ್ತು. ಇದಕ್ಕಾಗಿ ಅವನು ತಪಸ್ಸು ಮಾಡಿದನು. ನಂತರ ಶಿವನೇ ಮಗುವಾಗಿ ಬ್ರಹ್ಮನ ತೊಡೆಯ ಮೇಲೆ ಕಾಣಿಸಿಕೊಳ್ಳುತ್ತಾನೆ. ಬಾಲ ರೂಪದಲ್ಲಿದ್ದ ಶಿವನು ಜೋರಾಗಿ ಅಳಲು ಪ್ರಾರಂಭಿಸುತ್ತಾನೆ. ಆಗ ಬ್ರಹ್ಮನು ಯಾಕೆ ಇಷ್ಟೊಂದು ಅಳುತ್ತಿದ್ದೀಯಾ ಎಂದು ಕೇಳಿದಾಗ ತನಗೆ ಯಾವುದೇ ಹೆಸರಿಲ್ಲ ಎನ್ನುತ್ತಾನೆ. ಆಗ ಬ್ರಹ್ಮನು ರುದ್ರ ಎಂದು ಹೆಸರಿಡುತ್ತಾನೆ. ಆಗಲೂ ಶಿವನು ಅಳುವುದನ್ನು ನಿಲ್ಲಿಸಲಿಲ್ಲ. ಆದ್ದರಿಂದ ಬ್ರಹ್ಮ ಅವನಿಗೆ ಇನ್ನೊಂದು ಹೆಸರನ್ನು ಕೊಟ್ಟನು. ಆದರೆ ಶಿವನಿಗೆ ಆ ಹೆಸರು ಇಷ್ಟವಾಗಲಿಲ್ಲ ಮತ್ತು ಅವನು ಸುಮ್ಮನಾಗಲಿಲ್ಲ. ಈ ರೀತಿಯಾಗಿ ಶಿವನನ್ನು ಸುಮ್ಮನಾಗಿಸಲು ಬ್ರಹ್ಮ 8 ಹೆಸರುಗಳನ್ನು ನೀಡಿದನು. ಶಿವನನ್ನು 8 ಹೆಸರುಗಳಿಂದ ಕರೆಯಲಾಗುತ್ತದೆ. ರುದ್ರ, ಶರ್ವ, ಭಾವ, ಉಗ್ರ, ಭೀಮ, ಪಶುಪತಿ, ಈಶಾನ್, ಮಹಾದೇವ ಎಂದು. ಸ್ನೇಹಿತರೆ, ಬ್ರಹ್ಮನ ಮಗನಾಗಿ ಶಿವನು ಜನಿಸಲು ಅದರ ಹಿಂದೆಯೂ ಒಂದು ವಿಷ್ಣು ಪುರಾಣದ ಕಥೆ ಇದೆ. ಇದರ ಪ್ರಕಾರ ಭೂಮಿ, ಆಕಾಶ, ಪಾತಾಳ ಸೇರಿದಂತೆ ಇಡೀ ವಿಶ್ವವು ಮುಳುಗಿದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಹೊರತುಪಡಿಸಿ ಯಾವುದೇ ದೇವರು ಅಥವಾ ಜೀವಿ ಇರಲಿಲ್ಲ. ಆಗ ವಿಷ್ಣು ತನ್ನ ಶೇಷನಾಗನ ಮೇಲೆ ನೀರಿನ ಮೇಲ್ಭಾಗದಲ್ಲಿ ಮಲಗಿರುವುದು ಕಂಡುಬಂತು. ಆಗ ಬ್ರಹ್ಮನು ಆತನ ಹೊಕ್ಕಳಿನಿಂದ ಕಮಲದ ಹೂವಿನ ಮೇಲೆ ಕುಳಿತು ಮೇಲಕ್ಕೆ ಬರುತ್ತಾನೆ. ಸೃಷ್ಟಿಯ ಉಗಮದ ಬಗ್ಗೆ ತ್ರಿಮೂರ್ತಿಗಳಲ್ಲಿ ಚರ್ಚೆ ನಡೆದಾಗ ಬ್ರಹ್ಮನು ತಾನೇ ಮೊದಲು ಎಂದು ವಾದ ಮಾಡ್ತಾನೆ. ಇದರಿಂದ ಕೋಪಗೊಂಡ ಶಿವನು ಬ್ರಹ್ಮನಿಗೆ ತಕ್ಕ ಪಾಠ ಕಲಿಸುತ್ತಾನೆ. ನಂತರ ಬ್ರಹ್ಮನು ತನ್ನ ತಪ್ಪನ್ನು ಅರಿತು ಶಿವನನ್ನು ತನ್ನ ಮಗನಾಗಿ ಜನಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಶಿವನು ಬ್ರಹ್ಮನ ಪ್ರಾರ್ಥನೆಯನ್ನು ಸ್ವೀಕರಿಸಿದನು, ಅವನಿಗೆ ಆಶೀರ್ವಾದವನ್ನು ನೀಡಿದನು. ಬ್ರಹ್ಮಾಂಡವು ಬ್ರಹ್ಮಾಂಡದ ಸೃಷ್ಟಿಯನ್ನು ಆರಂಭಿಸಿದಾಗ ಅವನಿಗೆ ಒಂದು ಮಗುವಿನ ಅಗತ್ಯವಿತ್ತು. ನಂತರ ಆತನು ಶಿವನ ಆಶೀರ್ವಾದವನ್ನು ಪಡೆದನು. ಆದ್ದರಿಂದ ಬ್ರಹ್ಮ ತಪಸ್ಸು ಮಾಡಿದನು. ಶಿವನು ಮಗುವಾಗಿ ಬ್ರಹ್ಮನ ತೊಡೆಯಲ್ಲಿ ಕಾಣಿಸಿಕೊಂಡನು. ದೇವರುಗಳ ದೇವ ಮಹಾದೇವನು ಶಾಂತಿಯನ್ನು ಕಾಪಾಡಲು ತನ್ನ ಸ್ವಂತ ಮಗನನ್ನು ಕೊಲೆ ಮಾಡುತ್ತಾನೆ. ಭಗವಾನ್ ವಿಷ್ಣು, ದುರ್ಗಾದೇವಿ, ಶಿವ ಯಾವಾಗಲೂ ವಿಶ್ವವನ್ನು ರಕ್ಷಿಸಲು ಸಿದ್ಧರಾಗಿರುತ್ತಾರೆ. ಎರಡು ಪ್ರಪಂಚಗಳನ್ನು ರಕ್ಷಿಸಲು ಶಿವನು ವೃಷಭ ಅವತಾರ ಎಂದರೆ ಬಸವನ ರೂಪವನ್ನು ಪಡೆಯಬೇಕಾಯಿತು. ವಿಷ್ಣು ಮೋಹಿನಿ ಅವತಾರದಲ್ಲಿದ್ದಾಗ ಶಿವನು ಆತನನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸುತ್ತಾನೆ. ಕೆಲವು ದಿನಗಳ ಕಾಲ ವಿಷ್ಣು ಪಾತಾಳ ಲೋಕದಲ್ಲಿ ಶಿವನೊಂದಿಗೆ ವೈವಾಹಿಕ ಜೀವನ ನಡೆಸಲು ಪ್ರಾರಂಭ ಮಾಡ್ತಾರೆ. ಕೆಲವು ವರ್ಷಗಳ ನಂತರ ವಿಷ್ಣುವಿನ ಮೋಹಿನಿ ಅವತಾರದಿಂದ ಪುತ್ರರು ಜನಿಸಿದರು. ಆದರೆ ಅವರೆಲ್ಲರೂ ರಾಕ್ಷಸ ಸ್ವಭಾವವನ್ನು ಹೊಂದಿದ್ದರು. ಅವರು ಮೂರು ಲೋಕಗಳಲ್ಲಿ ಭಯವನ್ನು ಸೃಷ್ಟಿಸುತ್ತಾರೆ. ಎಲ್ಲ ದೇವತೆಗಳು ಶಿವನ ಆಶ್ರಯಕ್ಕೆ ಹೋಗಿ ಪರಿಹಾರವನ್ನು ಕೇಳುತ್ತಾರೆ. ನಂತರ ಶಿವನು ವೃಷಭ ಅವತಾರವನ್ನು ತೆಗೆದುಕೊಂಡು ಪಾತಾಳ ಲೋಕಕ್ಕೆ ಹೋಗಿ ಅಲ್ಲಿ ವಿಷ್ಣು ಮತ್ತು ಶಿವನ ಸಮ್ಮಿಲನದಿಂದ ಜನಿಸಿದ ರಾಕ್ಷಸ ಪುತ್ರರನ್ನು ಸಂಹಾರ ಮಾಡಿ ಮೂರು ಲೋಕವನ್ನು ರಕ್ಷಿಸುತ್ತಾನೆ. ಸ್ನೇಹಿತರೆ, ಒಂದು ದಂತಕಥೆಯ ಪ್ರಕಾರ ಭಗವಾನ್ ಶನಿದೇವನು ಕಶ್ಯಪ ಋಷಿಯ ಅವಿಭಾವಕತ್ವದ ಯಜ್ಞದಿಂದ ಜನಿಸಿದವನು ಎನ್ನುವ ನಂಬಿಕೆ ಇದೆ. ಆದರೆ ಸ್ಕಂದ ಪುರಾಣದ ಕಾಶಿಕಾಂಡ ಪ್ರಕಾರ ಶನಿದೇವರ ತಂದೆ ಸೂರ್ಯ ಮತ್ತು ತಾಯಿಯ ಹೆಸರು ಛಾಯಾ. ಆತನ ತಾಯಿಯನ್ನು ಸಂವರ್ಣ ಎಂದು ಕರೆಯುತ್ತಾರೆ. ಆದರೆ ಇದರ ಹಿಂದೆಯೂ ಒಂದು ಕಥೆಯಿದೆ. ದಕ್ಷರಾಜನ ಮಗಳಾದ ಸಂಜ್ಞಾ ಸೂರ್ಯನ ಪತ್ನಿಯಾಗಿದ್ದಳು. ಸೂರ್ಯನ ಅತಿಯಾದ ತಾಪದಿಂದ ಆಕೆಗೆ ಸಂಸಾರ ಮಾಡಲು ಸಾಧ್ಯವಾಗದೆ ತನ್ನದೇ ನೆರಳಿನ ರೂಪವನ್ನು ಸೃಷ್ಟಿಸಿ ಅದಕ್ಕೆ ಛಾಯಾ ಎಂದು ಹೆಸರಿಟ್ಟಳು. ಛಾಯಾಳಿಗೆ ಸೂರ್ಯನ ತಾಪದಿಂದ ಯಾವುದೇ ಸಮಸ್ಯೆ ಇರಲಿಲ್ಲ. ಛಾಯಾ ಮತ್ತು ಸೂರ್ಯದೇವನಿಗೆ ಜನಿಸಿದ್ದ ಮಗನೇ ಶನಿ. ಛಾಯಾಳ ನಿಜವಾದ ರೂಪ ಸಂಜ್ಞಾ. ಶನಿಯು ಛಾಯಾಳ ಗರ್ಭದಲ್ಲಿದ್ದಾಗ ಶಿವನ ಕುರಿತು ಕಠಿಣ ತಪಸ್ಸು ಮಾಡಿರುವುದರಿಂದ ತಪಸ್ಸಿನ ತೀವ್ರತೆಗೆ ಶನಿಯ ಮೈಬಣ್ಣ ಕಪ್ಪಾಯಿತು. ಶನಿಯನ್ನು ನೋಡಿದ ಸೂರ್ಯ ಈತ ತನ್ನ ಮಗನಲ್ಲವೆಂದು ಛಾಯಾಳ ಮೇಲೆ ಸಂಶಯಪಡುತ್ತಾನೆ.
ತಾಯಿಗೆ ಮಾಡಿದ ಅವಮಾನದಿಂದ ಕೋಪಗೊಂಡ ಶನಿಯು ತನ್ನ ತಂದೆ ಸೂರ್ಯದೇವನನ್ನು ದಿಟ್ಟಿಸಿ ನೋಡಿದಾಗ ಅವನ ಶಕ್ತಿಯಿಂದಾಗಿ ಸೂರ್ಯದೇವರು ಕಪ್ಪಾದನು. ಅವನಿಗೆ ಕುಷ್ಠರೋಗ ಉಂಟಾಯಿತು. ತನ್ನ ಸ್ಥಿತಿಯನ್ನು ನೋಡಿ ಗಾಬರಿಗೊಂಡ ಸೂರ್ಯದೇವ ಶಿವನ ಆಶ್ರಯವನ್ನು ತಲುಪಿದನು. ನಂತರ ಶಿವನು ಸೂರ್ಯದೇವನ ತಪ್ಪನ್ನು ಮನವರಿಕೆ ಮಾಡಿದನು. ಸೂರ್ಯದೇವ ತನ್ನ ಕ್ರಿಯೆಗಳ ಬಗ್ಗೆ ಪಶ್ಚಾತ್ತಾಪಪಟ್ಟನು, ಕ್ಷಮೆಯಾಚಿಸಿದನು. ನಂತರ ಅವನು ತನ್ನ ನಿಜವಾದ ರೂಪವನ್ನು ಮರಳಿ ಪಡೆದನು. ಶನಿ ಹುಟ್ಟಿದ ನಂತರ ತಂದೆ ಎಂದಿಗೂ ಆತನೊಂದಿಗೆ ಪುತ್ರ ಪ್ರೀತಿಯನ್ನು ಪ್ರದರ್ಶಿಸಲಿಲ್ಲ. ಶನಿದೇವನು ತಪಸ್ಸು ಮಾಡುವ ಮೂಲಕ ಶಿವನನ್ನು ಸಂತೋಷಪಡಿಸಿದನು. ವರವನ್ನು ಕೇಳುವಂತೆ ಶಿವನು ಕೇಳಿದಾಗ ಶನಿದೇವನು, ಸೂರ್ಯನು ನನ್ನ ತಾಯಿಯನ್ನು ಅಗೌರವದಿಂದ ಕಂಡಿದ್ದನು, ಕಿರುಕುಳ ನೀಡಿದ್ದನು ಎಂದು ಹೇಳಿದನು. ನನ್ನ ತಾಯಿ ಯಾವಾಗಲೂ ಅವಮಾನ ಮತ್ತು ಸೋಲಿಗೆ ಒಳಗಾಗಿದ್ದಾರೆ. ಆದ್ದರಿಂದ ನೀನು ನನಗೆ ಸೂರ್ಯನಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿ ಮತ್ತು ಪೂಜಿಸಲ್ಪಡುವ ವರವನ್ನು ಕೊಡು ಎಂದು. ಆಗ ಶಿವನು, ಸಾಮಾನ್ಯ ಮನುಷ್ಯರು, ದೇವರುಗಳು, ರಾಕ್ಷಸರು, ಸಿದ್ಧರು, ವಿದ್ವಾಂಸರು, ಗಂಧರ್ವರು ಮತ್ತು ಸರ್ಪಗಳು ಕೂಡ ನಿನ್ನ ಹೆಸರಿಗೆ ಹೆದರುತ್ತಾರೆ ಎನ್ನುವ ವರವನ್ನು ನೀಡಿದರು. 9 ಗ್ರಹಗಳಲ್ಲಿ ಉತ್ತಮ ಸ್ಥಾನವನ್ನು ಪಡೆಯುವುದರೊಂದಿಗೆ ಸರ್ವೋಚ್ಚ ನ್ಯಾಯಾಧೀಶರಾಗುತ್ತೀರಿ ಎನ್ನುವ ವರವನ್ನು ನೀಡಿದನು. ಸ್ನೇಹಿತರೆ, ಇದಾಗಿತ್ತು ಶನಿದೇವನ ಜನ್ಮ ರಹಸ್ಯದ ಬಗ್ಗೆ ನಿಮಗೆ ತಿಳಿಯದೇ ಇರುವ ಕೆಲವು ಸಂಗತಿಗಳ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.